Hi, hello, ನಮಸ್ತೆ and welcome back to the channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂಬತ್ತು ದಿನಗಳ ಹಬ್ಬ, ತುಂಬ ಜನದ ಮನೇಲಿ ಗೊಂಬೆ ಕೂರಿಸಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ನಾವು ಈ ಸಲ ನಮ್ಮ ಮನೇಲಿ ಸಾಕಷ್ಟು ಗೊಂಬೆಗಳನ್ನ ಕೂರಿಸಿದ್ದೀನಿ. ಲಾಸ್ಟ್ ವಿಡಿಯೋನಲ್ಲಿ ನಿಮ್ಗಳಿಗೆ ತೋರಿಸ್ದೆ ಯಾವ ಥರ ಎಲ್ಲ ಸ್ಟೆಪ್ಗಳೆಲ್ಲ ಅರೇಂಜ್ ಮಾಡ್ಕೋತಾ ಇದ್ವಿ, ಎಷ್ಟು ಗೊಂಬೆಗಳಿತ್ತು ಅಂತ. ಬಟ್ ಎಲ್ಲ ಹಪ್ಪಜಾಡಾಗಿ ಸುಮ್ಮನೆ ತೋರಿಸಿದೆ ಅಷ್ಟೇ, ಯಾವುದು ನಿಮಗೆ ಅರೇಂಜ್ ಮಾಡಿರೋದೆಲ್ಲ ತೋರಿಸಿರ್ಲಿಲ್ಲ. ಸೊ ಬನ್ನಿ, ನಮ್ಮ ಮನೆಯಲ್ಲಿ ನೀವುಗಳನ್ನು ಯಾವ ಥರ ಗೊಂಬೆ ಕೊಡಿಸಿದ್ದೀನಿ ಅನ್ನೋದನ್ನು ನೀವುಗಳು ನೋಡಿ ಆ್ಯಂಡ್ ತೋರಿಸ್ತಾ ಹೋಗ್ತೇನೆ. ಆಲ್ಮೋಸ್ಟ್ ಹತ್ತತ್ರ ಅರ್ಧ ಹಾಲಷ್ಟು ತುಂಬಿಸಿದ್ದೀವಿ. ಸೊ ಎಸ್, ಬನ್ನಿ ನೋಡೋಣ ನಮ್ಮ ಮನೆಯಲ್ಲಿ ಯಾವ ಥರ ಗೊಂಬೆಗಳನ್ನ ಇಟ್ಟಿದ್ದೀವಿ ಅಂತ. ಸೊ ಇದೆಲ್ಲ ಲೈಕ್ ಎಕ್ಸ್ಪ್ಲೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾವುದಾದ್ರೂ ನಿಮಗೆ ಗೊತ್ತಾಗಲಿಲ್ಲ ಅಂತ ಇದ್ದರೆ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ, ನಿಮ್ಗಳಿಗೆ ಹೇಳ್ತೀನಿ. ಯಾಕೆಂದರೆ ಎಲ್ಲದನ್ನೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆಗಲ್ಲ ಯಾವ್ಯಾವ ಥರ ಗೊಂಬೆಗಳು ಅಂತ. ಆ್ಯಂಡ್ ನೋಡಿದ ತಕ್ಷಣ ಸುಮಾರು ಗೊತ್ತಾಗತ್ತೆ. ಸೊ ಈ ಸಲ ನಮ್ಮ ಮನೆ ಗೊಂಬೆ ಹಬ್ಬಕ್ಕೆ ಆ್ಯಡ್ ಆಗಿರೋದು ಇಲ್ಲಿ ಮಧ್ಯೆ ಇಟ್ಟಿದ್ದೀನಲ್ಲ, ಅದು ಆ್ಯಡ್ ಆಗಿದೆ. ಅದು ಸಮುದ್ರ ಮಂಥನ, ಅದು ಸೆಟ್ ಅದು. ಸೊ ಅದು ಈ ಸಲ ನಾವು ಹೆಚ್ಚಿಸಿರೋದು ಗೊಂಬೆನ. ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಇತ್ತು, ಬಟ್ ಮಧ್ಯ ಮಧ್ಯ ತೊಗೊಂಡಿದ್ವಿ. ರೀಸೆಂಟಾಗಿ ಹಬ್ಬಕ್ಕೆ ಅಂತಲೇ ತೊಗೊಂಡಿದ್ದು, ಆ ಸೆಟ್ನ ತೊಗೊಂಡು ಬಂದಿದ್ದೀವಿ. ನಿಮಗೆ ಕಾಣಿಸ್ತಿರೋದು ಮೈಸೂರು ದಸರಾ ಥೀಮ್ನಲ್ಲಿ ಒಂದು ಸೈಡ್ ಗೊಂಬೆನ ಕೂರಿಸಿದ್ದೀವಿ. ಹಿಂದೆ ಸರಸ್ವತಿ ಇದೆ ಒಂದು ಮಂಟಪದಲ್ಲಿ, ಮುಂದೆ ಕೆಲವು ಆನೆಗಳು ಅಂಬಾರಿನ ಹೊರ ಹೊರತು ಬರುತ್ತಲ್ಲ ಅದು, ಹಾಗೆ ಬ್ಯಾಂಡ್ ಸೆಟ್ಟು, ಜನರು ಎಲ್ಲಾನು ಹಾಕಿ ಒಂದು ಥೀಮ್ನಲ್ಲಿ ಮಾಡಿದ್ವಿ. ಅದ್ರ ಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಮಹಿಷಾಸುರನ ಇಟ್ಟಿದೆ. ಸುಮಾರು ಗೊಂಬೆಗಳು ಒಂದೇ ಸಲಕ್ಕೆ ಹೋದಾಗ ತಗೊಂಡು ಬಂದಿರೋ ಅಂಥದ್ದು ಅಲ್ಲ. ನಾವು ಯಾವ್ದ್ಯಾವ್ದಾದ್ರು ಊರಿಗೆಲ್ಲ ಹೋಗ್ತಾ ಇರ್ತೀವಲ್ಲ, ಆವಾಗ ನೋಡಿ ಮಾಡಿ, ಅಂದರೆ ಯಾವುದು ಚೆನ್ನಾಗಿರುತ್ತೆ, ಯಾವುದು ಸ್ವಲ್ಪ ಕಮ್ಮಿ ರೇಟ್ನಲ್ಲೂ ಸಿಗುತ್ತೆ, ಎಲ್ಲಾನು ನೋಡಿ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದ್ದು. ಸೊ ಇದೆಲ್ಲ ತುಂಬ ಜನ ನಂಗೆ ಹೋದ್ಸಲ ಕೇಳಿದ್ರಿ, ಈ ಕಲ್ಲಿಂದು ಸೆಟ್ ಎಲ್ಲಿ ತೊಗೊಂಡು ಬಂದಿದ್ರಿ ಅಂತ. ಇದು ಆ್ಯಕ್ಚುಲಿ ನಾನು ಬೇಲೂರಿಗೆ ಹೋದಾಗ ನಿಮಗೆ ದೇವಸ್ಥಾನದ ಮುಂದೆ ಸಾಕಷ್ಟು ದೀಪಗಳು, ಆಮೇಲೆ ಈ ಥರ ಬುದ್ಧ ಎಲ್ಲಾನು ಮಾರ್ತಿರ್ತಾರಲ್ಲ, ಅದನ್ನ ತೊಗೊಂಡು ಬಂದಾಗ ಅವ್ರ ಹತ್ರ ಕೇಳಿ ಒಂದು ಸೆಟ್ ಇತ್ತು ಅಂತ ಇಷ್ಟೂ ತೊಗೊಂಡು ಬಂದಿದೆ. ಬೈ ಚಾನ್ಸ್ ನೀವುಗಳು ಬೇಲೂರಿಗೆ ಹೋದರೆ ಟ್ರೈ ಮಾಡ್ಬೋದು. ನನಗೆ ಲಾಸ್ಟ್ ಇಯರ್ ಆ್ಯಕ್ಚುಲಿ ತುಂಬ ಜನ ಅದನ್ನು ಕಾಮೆಂಟ್ ಮಾಡಿ ಕೇಳಿದ್ದೆ, ಅದು ಎಲ್ಲಿ ತೊಗೊಂಬಂದ್ರಿ ಅಂತ. ಅದಕ್ಕೆ ನಿಮ್ಗಳಿಗೂ ಹೇಳಿದ್ದೀನಿ ಎಲ್ಲಿ ತೊಗೊಂಡು ಬಂದೆ ಅಂತ.
ಸೊ ಮೊದಲನೇ ದಿನ ಅಂದರೆ ಒಂಬತ್ತು ದಿವಸದಲ್ಲೂ ಕೆಲವು ಸಲ ಕಲರ್ ಕೋಡ್ಗಳೆಲ್ಲ ಇಡ್ತಾರಲ್ಲ, ಸೊ ಅದನ್ನು ನಾನು ಫಾಲೋ ಮಾಡೋಣ ಅಂತ ಅಂದ್ಕೊಂಡು ಏನೋ ಒಂದು ಚೇಂಜ್ ಇರುತ್ತೆ ಅಂತ. ಇವತ್ತು ಫಸ್ಟ್ ಡೇ ಇದ್ದಿದ್ದು ಅಂದರೆ ಯೆಲ್ಲೋ ಕಲರ್ ಅಂತ ಕಲರ್ ಕೋಡ್ ಇತ್ತು. ಸೊ ಹಾಗಾಗಿ ನಾನು ಇವತ್ತು ಯೆಲ್ಲೋ ಜೊತೆ ಗ್ರೀನ್ ಕಾಂಬಿನೇಷನ್ ಇರುವಂಥ ಕೆ ಎಸ್ I C ಸ್ಯಾರಿನ ಉಟ್ಕೊಂಡಿದ್ದೀನಿ ಪೂಜೆಗೆ ಅಂತ. ಸೊ ನಮ್ಮ ಮನೇಲಿ ಪೂಜೆ ಹೇಗಾಯಿತು ಅನ್ನೋದನ್ನ, ಅಂದರೆ ತುಂಬ ಸಿಂಪಲ್ ಆಗಿ ಅಷ್ಟೇ, ತುಂಬ ಏನು ಗ್ರ್ಯಾಂಡಾಗೆಲ್ಲ ಪೂಜೆ ಇರಲ್ಲ. ಸೊ ಫಸ್ಟ್ ನೀವುಗಳು ಅದನ್ನ ನೋಡ್ಕೊಂಡು ಬನ್ನಿ ಯಾವ ಥರ ಸಿಂಪಲ್ ಆಗಿ ಆಯಿತು ಅಂತ.
ಈ ಹಬ್ಬದಲ್ಲಿ ಪೂಜೆ ಜಾಸ್ತಿ ಇರಲ್ಲ, ಬಟ್ ಪೂಜೆಗಿಂತ ಗೊಂಬೆಗಳು ಹಿಂದಿನ ದಿನ ಅಥವಾ ಎರಡು ದಿವಸದ ಹಿಂದೆ ರೆಡಿ ಮಾಡೋಷ್ಟ್ರೊಳಗೆ ಫುಲ್ಲು ಸಾಕಾಗೋಗ್ಬಿಡುತ್ತೆ. ಏಕೆಂದರೆ ಹೇಗಂದ್ರೆ ಹಾಗೆ ಗೊಂಬೆನ ಜೋಡ್ಸೋಕ್ಕೆ ಆಗಲ್ಲ. ಕ್ಲೀನಾಗಿ ಯಾವುದು ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಯಾವುದು ಎಲ್ಲಿಟ್ಟರೆ ಒಳ್ಳೆಯದು ಎಲ್ಲದನ್ನು ನೋಡಿಕೊಂಡು ಜೋಡಿಸ್ಬೇಕಾಗತ್ತೆ. ಸೊ ಸಾಕಷ್ಟು ಟೈಮ್ ಹಿಡಿಯುತ್ತೆ, ಆಲ್ಮೋಸ್ಟ್ ಎರಡು ದಿನ ಫುಲ್ಲು ಹಿಡಿತು ನಮಗೆ ಇಷ್ಟು ಜೋಡಿಸ್ಕೊಳ್ಳೋಕ್ಕೆ. ಆ್ಯಂಡ್ ಇದಕ್ಕೆ ಏನಿಲ್ಲ, ನಾರ್ಮಲಾಗಿ ಗೊಂಬೆನ ಕೂಡ್ಸಿರ್ತೀವಿ. ಇದ್ರ ಜೊತೆ ಪಟ್ಟದ ಗೊಂಬೆ ಅಂತ ಎರಡು ಗೊಂಬೆ ಇರುತ್ತಲ್ಲ, ಗಂಡು ಹೆಣ್ಣು. ಸೊ ಅದನ್ನು ನಮ್ಮ ಮದುವೆನಲ್ಲಿ ಕೊಟ್ಟಿರ್ತಾರಲ್ಲ, ಅದನ್ನೇ ಇಟ್ಟಿದ್ದೆ. ಆ್ಯಂಡ್ ರೀಸೆಂಟಾಗಿ ಆ್ಯಕ್ಚುಲಿ ನಾನು ಚೆನ್ನೈಗೆ ಹೋದಾಗ ತೊಗೊಂಡು ಬಂದಿದ್ದೀನಿ ಒಂದು ಜೋಡಿ ಗೊಂಬೆನ. ಅದಕ್ಕೆ ಸೀರೆ ಉಡಿಸ್ಬೇಕು, ಉಡ್ಸಿರ್ಲಿಲ್ಲ, ಯಾಕೆಂದರೆ ಏನೋ ಸ್ವಲ್ಪ ನಮ್ಮಲ್ಲಿ ಸರಿ ಇರಲಿಲ್ವಲ್ಲ, ಬೇಜಾರಿತ್ತು ಅಂತ ನಾನು ಅದೇನೇನು ಮಾಡಿರಲಿಲ್ಲ. ಸೊ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಆ ಪಟ್ಟದ ಗೊಂಬೆಗೆ ದೊಡ್ಡದಕ್ಕೆ ಸೀರೆ ಎಲ್ಲ ಉಡಿಸ್ಬೇಕಾಗತ್ತೆ. ಆ್ಯಂಡ್ ನಾರ್ಮಲಾಗಿ ಕಳಸ ಇಟ್ಬಿಟ್ಟು ಪೂಜೆ ಮಾಡೋದಷ್ಟೇ. ಕಳಸದಲ್ಲಿ ಎರಡು ವೀಳ್ಯದೆಲೆ ಇಡ್ತೀನಿ, ಯಾಕೆ ನಾನು ಚಿಕ್ಕ ಕಳಸ ಇಡೋದ್ರಿಂದ ಐದು ವೀಳ್ಯದೆಲೆ ಇಡೋಕ್ಕೆ ಹೋಗಲ್ಲ. ಎರಡು ವೀಳ್ಯದೆಲೆ ಇಟ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಗಂಗೆ ನೀರು ಹಾಕಿರ್ತೀವಲ್ಲ, ಒಳಗಡೆ ಪೂಜೆ ಮಾಡಿಬಿಟ್ಟು ಹೂವು ಮತ್ತು ಗೆಜ್ಜೆ ವಸ್ತ್ರ ಹಾಕಿ ಪೂಜೆ ಮಾಡೋದು ಅಷ್ಟೇ. ಇದಾದಮೇಲೆ ನಾರ್ಮಲಾಗಿ ಎಲ್ಲ ದೀಪಗಳನ್ನು ಹಚ್ಚಿಟ್ಟು ಅದಕ್ಕೆ ಆರತಿ ಮಾಡಿ, ಪಟ್ಟದ ಗೊಂಬೆಗೆ ಆರತಿ ಮಾಡಿ ಆ್ಯಂಡ್ ಗೊಂಬೆಗೂ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಿ ಅದಕ್ಕೂ ಒಂದು ಗೆಜ್ಜೆ ವಸ್ತ್ರ ಹಾಕಿರ್ತೀನಿ. ಬಟ್ ಏನು ಪ್ರಾಬ್ಲಮ್ ಆಯಿತು ಅಂದರೆ ನಾನು ಪಟ್ಟದ ಗೊಂಬೆನ ಮೇಲಿಟ್ಬಿಟ್ಟಿದ್ದೆ, ನನಗದು ಎಟಕ್ಸ್ತಿರ್ಲಿಲ್ಲ. ಸೊ ಹಾಗಾಗಿ ಬರೀ ಹೂವನ್ನು ಮಾತ್ರ ಇಡೋಕ್ಕಾಯಿತು ಅಷ್ಟೇ. ನೆಕ್ಸ್ಟ್ ಟೈಮಿಂದ ಎರಡೆರಡು ಇಟ್ಟು ಕೆಳಗಡೆ ಒಂದು ಇಟ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಅದು ಮುಂದಿನ ವರ್ಷಕ್ಕೆ ಆಗೋದು, ಯಾಕೆಂದರೆ ಇಟ್ಟ ಮೇಲೆ ಅದನ್ನು ಕದಲ್ಸೋದು ಎಲ್ಲ ಸರಿ ಹೋಗಲ್ಲ, ಒಂಬತ್ತು ದಿನ ಹಾಗೇ ಇರಬೇಕು. ಆ್ಯಂಡ್ ಇದಕ್ಕೆ ನಾರ್ಮಲಾಗಿ ಗೊಂಬೆಗಳಿಗೆ ಆರತಿ ಮಾಡೋದು ಇದು ಈ ಒಂದು ಹಬ್ಬದ ಸಂಪ್ರದಾಯ, ಅಂದರೆ ನಾವು ಫಾಲೋ ಮಾಡೋದು ಅಷ್ಟೇ. ಆರತಿ ಆದರೆ ಆಲ್ಮೋಸ್ಟು ಪೂಜೆ ಆಯಿತು ಅಂತ ಲೆಕ್ಕ. ಆ್ಯಂಡ್ ಒಂಬತ್ತು ದಿನಗಳು ನಾವು ಚಿಕ್ಕವರಿದ್ದಾಗ ಎಲ್ಲರ ಮನೆಗೂ ಗೊಂಬೆ ಬಾಗ್ನಕ್ಕೆ ಹೋಗ್ತಾಯಿದ್ವಿ. ಆ ಡೇಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಯಾವಾಗಲೂ ಅದೆಲ್ಲ ಮೆಮೊರೀಸ್ ಬರ್ತಾ ಹೋಗುತ್ತೆ. ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ಕಡೆ ಗೊಂಬೆ ಬಾಗ್ನಕ್ಕೆ ಹೋಗಿ ಕೊನೆಯಲ್ಲಿ ಯಾರ್ದೋ ಮನೆ ಕಟ್ಟೆ ಮುಂದೆ ಕೂತ್ಕೊಂಡು ಎಲ್ಲದನ್ನು ತಿಂತಾಯಿದ್ವಿ. ಆ್ಯಂಡ್ ನಮ್ಮ ಮನೆಯ ಗೊಂಬೆ ಯಾವ ಥರ ಇಟ್ಟಿದ್ದೀವಿ ಅನ್ನೋದನ್ನು ನೀವುಗಳು ಒಂದ್ಸಲ ಡೀಟೇಲಾಗಿ ನೋಡ್ಕೊಂಡು ಹೋಗಿ. ಆ್ಯಂಡ್ ನಿಮಗೆ ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡೋದನ್ನು ಮಿಸ್ ಮಾಡಬೇಡಿ.
ಈ ಸಲ ನವರಾತ್ರಿಗೆ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿರೋದು ಒಂಬತ್ತು ದಿನಾನು ಕೆ ಎಸ್ ಐ ಸಿ ಸ್ಯಾರಿನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕಲರ್ಸು ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ತೆಗೆದು ನೋಡಬೇಕು ಒಂದೊಂದು ಯಾವ್ಯಾವ ಕಲರ್ಸ್ ಇದೆ ಅಂತ. ಹಾಗಾಗಿ ನಿಮ್ಗಳಿಗೂ ಈ ಸಲ ತುಂಬ ಚೆನ್ನಾಗಿ ಇರೋವಂಥ ಸೀರೀಸ್, ನವರಾತ್ರಿ ಸೀರೀಸ್ಗಳು ಬರ್ತಾ ಹೋಗುತ್ತೆ. ಸೊ ಈ ಸೀರೆ ಬಗ್ಗೆ ಎಲ್ಲ ನಿಮ್ಗೆ ಏನು ನಾನು ತುಂಬ ಹೇಳಕ್ಕೆ ಹೋಗಿಲ್ಲ. ಏನಾದ್ರು ಬೇಕು ಅಂದರೆ ನಂಗೆ ಮತ್ತೆ ಕಾಮೆಂಟ್ ಮಾಡಿ ಕೇಳಿ, ನಿಮಗೆ ಆಮೇಲೆ ನಾನು ಅದಕ್ಕೆಲ್ಲ ಒಂದು ಸಪ್ರೇಟ್ ವಿಡಿಯೋ ಮಾಡೇನೆ ಆನ್ಸರ್ ಮಾಡ್ತೀನಿ. ಆಮೇಲೆ ಇದು ಒನ್ ಸೈಡ್ ಬಾರ್ಡರ್ ಇರೋದಷ್ಟೇ, ಮತ್ತೆ ಯಾಕೆ ಮೇಲೆ ಬಾರ್ಡರ್ ಇಲ್ಲ ಅಂತ ಕೇಳ್ಕೊಬೇಡಿ. ಒನ್ ಸೈಡ್ ಬಾರ್ಡರ್ನಲ್ಲಿ ಪರ್ಚೇಸ್ ಮಾಡಿದಂಥ ಸ್ಯಾರಿ, ಪ್ಲೇನ್ ಬ್ಲೌಸ್ನ ಮ್ಯಾಚ್ ಮಾಡಿದ್ದೀನಿ. ಆ್ಯಂಡ್ ಇದು ಗೋಲ್ಡ್ ಆದರೆ ಚೆನ್ನಾಗಿರುತ್ತೆ, ಹಬ್ಬ ಅಲ್ವಾ, ಸೊ ಹಾಗಾಗಿ ಎಲ್ಲ ಗೋಲ್ಡ್ ವೇರ್ ಮಾಡಿದ್ದೀನಿ. ಇಯರಿಂಗ್ಸ್ ಆಗಿರ್ಬೋದು, ಬಳೆ ಮತ್ತು ನಾನು ಹಾಕೊಂಡಿರುವಂಥ ಸರಗಳು. ಒಂಬತ್ತು ದಿನ ಸ್ವೀಟ್ ಮಾಡ್ತೀನಿ. ಇವತ್ತು ಫಸ್ಟ್ ಡೇ ಅಂದ್ಕೊಂಡಿರೋದು ಶಾವಿಗೆ ಪಾಯಸ ಸಿಂಪಲಾಗಿ ಮಾಡೋಣ ಅಂತ, ಯಾಕಂದರೆ ಟೈಮ್ ಆಗೋಗ್ತಿದೆಲ್ಲ ನಾವೆಲ್ಲ ರೆಡಿ ಮಾಡಿ ಮಾಡೋ ಅಷ್ಟರೊಳಗೆ. ಸೊ ಎಸ್, ಇವತ್ತು ನಮ್ಮ ಮನೇಲಿ ಏನೇನು ಅಡುಗೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ. ಇಷ್ಟು ನಮ್ಮ ಮೊದಲನೇ ದಿನದ ನವರಾತ್ರಿ ಆಗಿತ್ತು. ನಿಮ್ಮ ಮನೇಲಿ ಹೇಗೆ ಹೇಗೆ ನಡೀತಿದೆ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೀರೆ ಚೇಂಜ್ ಮಾಡ್ಕೊಂಬಂದು ಅಡುಗೆ ಮಾಡ್ತಾ ಇದ್ದೇನೆ. ಆ್ಯಕ್ಚುಲಿ ಇದೆಲ್ಲ ಹರಡ್ಬಿಟ್ಟಿದ್ದೀನಿ, ತುಪ್ಪದ್ದು ಶಾವಿಗೆ ಎಲ್ಲನೂ ಇಲ್ಲಿಲ್ಲೇ ಇದೆ. ಈಗೆಲ್ಲಾನು ಒಂದೊಂದೇ ಎತ್ತಿಟ್ಕೋಬೇಕು. ತರಕಾರಿನೂ ಬೆಳಗ್ಗೆ ಹೋಗಿ ತೊಗೊಂಡು ಬಂದಿದೆ. ಸೊ ಇವತ್ತು ನಮ್ಮಲ್ಲಿ ಅಡುಗೆಗೆ ಏನೇನು ರೆಡಿ ಮಾಡ್ತಿದ್ದೀನಿ ಅನ್ನೋದನ್ನು ತೋರಿಸ್ತೇನೆ. ಶಾವಿಗೆ ಹುರಿದಿಟ್ಕೊಂಡಿದ್ದೀನಿ, ಶಾವಿಗೆ ಪಾಯಸ ಮಾಡೋಕ್ಕೆ ಅಂತ. ಕಲಸಿದನಕ್ಕೆ ಅಂತ ತೊಗರಿ ಕಾಳು ತೊಗೊಂಡಿದ್ದೆ. ಸೊ ಕ್ಯಾಪ್ಸಿಕಮ್ಮು, ತೊಗರಿ ಕಾಳು ಮತ್ತು ಕಡಲೆಕಾಯಿ ಬೀಜ ಹಾಕಿ ಕಲಸಿದನ ಕಲ್ಸೋಣ ಅಂತ. ಪಲ್ಯ ಇಲ್ಲಿ ಸ್ವಲ್ಪ ಸ್ವಲ್ಪ ಸೊಪ್ಪಿನ ಪಲ್ಯ ಸಾರು ಮಾಡ್ತಾ ಇದ್ದೀನಿ, ಬೇಳೆ ಸಾರು ಅಷ್ಟೇ. ಅನ್ನಕ್ಕಿಟ್ಟಿದ್ದೀನಿ, ಅನ್ನ ಆಗ್ತದೆ. ಹೀರೆಕಾಯಿ ಮತ್ತು ಕ್ಯಾಪ್ಸಿಕಮ್ ಇಟ್ಕೊಂಡಿದ್ದೀನಿ, ಬೋಂಡ ಕರಿಯೋಣ ಅಂತ.
ಇಷ್ಟು ಅಡುಗೆ ರೆಡಿ ಮಾಡಿ ಆ್ಯಂಡ್ ನಮ್ಮ ಮನೆಯ ಮೊದಲನೇ ನವರಾತ್ರಿ ಹಬ್ಬ ಈ ಥರ ಆಯಿತು. Stay tuned for the next day Navaratri festival.